ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನನ್ನ ಚಾನಲ್ನ ಎಲ್ಲರೂ Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ.
ಇವತ್ತು ನಾನು ನಿಮಗೆ ಅರಿಶಿಣದ ಎಲೆ ಕಡುಬು ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಈ ಹಿಟ್ಟು ನುಣ್ಣಗಿರಬೇಕು, ಆಗಲೇ ಅರಿಶಿನ ಎಲೆ ಕಡುಬು ಚೆನ್ನಾಗಿ ಬರೋದು. ನೋಡಿ, ಈ ಥರ ಮೆತ್ತಗಿರಬೇಕು, ನಮಗೆ ತಟ್ಟಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಅಕ್ಕಿ ರೊಟ್ಟಿ ಹಿಟ್ಟು ಮಾಡ್ತೀವಲ್ಲ, ರೊಟ್ಟಿ ಹಿಟ್ಟು ಅಷ್ಟು ನುಣ್ಣಗಿರಬೇಕು. ನೋಡಿ, ಹಿಟ್ಟು ತೋರಿಸ್ತೀನಿ, ನುಣ್ಣಗಿರಬೇಕು. ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅರಿಶಿನ ಎಲೆ ಕಟ್ ಮಾಡಿ ತೊಗೊಂಬರೋಣ. ಆದಷ್ಟು ನಮ್ಮ ಮನೆ ಹಿತ್ತಲಲ್ಲಿದ್ದರೆ ಒಳ್ಳೆಯದು. ಪೇಟೆಯಲ್ಲಿದ್ದವರಿಗೆಲ್ಲ ಸಿಗಲ್ವಲ್ಲ, ಎಲ್ಲ ಅಂಗಡಿಯಿಂದ ತರಬೇಕಾಗುತ್ತೆ. ಒಂದು 10 ಎಲೆ ಇದ್ದರೆ ಸಾಕು, ತುಂಬಾ ಆಗುತ್ತೆ. ನಾವೀಗ ಒಂದು 10 ಎಲೆ ಮಾಡ್ತೀವಿ ಅಷ್ಟೇ, ಏನು ಜಾಸ್ತಿ ಮಾಡೋದಿಲ್ಲ. ಚೆನ್ನಾಗಾಗುತ್ತೆ ತುಂಬ. ಅದು ಫ್ಲೇವರ್ ಅಂತೂ ನನಗೆ ತುಂಬಾ ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಕಟ್ ಮಾಡಿ ಕ್ಲೀನಾಗಿ ತೊಳಿಬೇಕು. ಮಳೆ ಬಂದಿದೆಯಲ್ಲ, ಹಾಗಾಗಿ ಎಲ್ಲ ಕೆಸರಾಗಿದೆ. ಇದನ್ನೆಲ್ಲ ನೀಟಾಗಿ ಕ್ಲೀನಾಗಿ ತೊಳಿಬೇಕು. ಇದಕ್ಕೆ ನಾವೇನು ಅರಿಶಿಣಕ್ಕೇನು ಏನು ಮೆಡಿಷನ್ ಏನೂ ಹಾಕಿಲ್ಲ. ಕೆಲವರೆಲ್ಲ ಮೆಡಿಷನ್ ಎಲ್ಲ ಹಾಕ್ತಾರೆ ಇದಕ್ಕೆಲ್ಲ, ಶುಂಠಿಗೆಲ್ಲ. ನಾವೇನೂ ಹಾಕಿಲ್ಲ, ಇದು ನ್ಯಾಚುರಲಾಗಿ ಬಂದಿರೋದು ಅರಿಶಿನ. ಇದು ಈಗಿನ್ನೂ ಚಿಗುರ್ತಾ ಇದೆ ಅಷ್ಟೇ, ಬರ್ತಾ ಇದೆ ಈಗ ಚೆನ್ನಾಗಿ. ಇನ್ನೂ ಚೆನ್ನಾಗಿ ಬರುತ್ತೆ ಇದು, ಇನ್ನೂ ದೊಡ್ಡ ದೊಡ್ಡ ಎಲೆ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಎಲೆನೇ ಚೆನ್ನಾಗಿ ಚೆನ್ನಾಗಾಗತ್ತೆ ಮಾಡಲಿಕ್ಕೆ. ದೊಡ್ಡ ಎಲೆ ಎಲ್ಲ ಅಷ್ಟೊಂದು ಚೆನ್ನಾಗಿ, ತುಂಬ ದೊಡ್ಡ ಆಗುತ್ತೆ ಅದು. ದೊಡ್ಡ ಎಲೆ ಆದರೆ ಕಟ್ ಮಾಡಿ ಮಾಡಬೇಕಾಗತ್ತೆ. ಇಷ್ಟು ಚಿಕ್ಕದ ಎಲೆ ಕರೆಕ್ಟ್ ಆಗುತ್ತೆ ನಮಗೆ, ತಿನ್ನಲಿಕ್ಕೂ ಚೆನ್ನಾಗಾಗುತ್ತೆ ಮತ್ತು ತಟ್ಟಲಿಕ್ಕೂ ಚೆನ್ನಾಗಾಗುತ್ತೆ ಮಾಡಿ ಹಿಟ್ಟನ್ನೆಲ್ಲ ಇಟ್ಕೊಂಡು. ಇದರಲ್ಲಿ ನಾವು ಅಂದರೆ ಈಗ ನಾವು ಅಕ್ಕಿನ ಕಡ್ದ್ಬಿಟ್ಟು ಮಾಡ್ತಾರೆ, ಅಂದರೆ ಹಿಟ್ಟು ಉಕ್ಕರಿಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ನಾನೊಂದು ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಇದು ಜೋನಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ತುಂಬ ಗಟ್ಟಿ ಇದೆ ಇದು, ಮಳೆ ಅಲ್ವಾ ಇಲ್ಲಿ, ತುಂಬ ಗಟ್ಟಿಯಾಗಿದೆ ಅದು. ಅದನ್ನು ಈಗ ನಾನು ತಿರ್ಸ್ತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆಗಬೇಕು. ಇದಕ್ಕೆ ನೀರು ಗೀರೇನು ಹಾಕಲ್ಲ, ಬರೀ ಕಾಯಿ ಮತ್ತು ಬೆಲ್ಲ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಅಷ್ಟೇ ಹಾಕೋದು ಇದಕ್ಕೆ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು ಅಷ್ಟೇ ಇದು. ಅಂದರೆ ನಾವು ಸೆಕೆಯಲ್ಲಿ ಬೇಯಿಸ್ತೀವಲ್ಲ, ಸಾಕಾಗತ್ತೆ. ನೋಡಿ, ಇಷ್ಟೇ ಇದು. ಏಲಕ್ಕಿ ಹಾಕಿಬಿಟ್ಟು ನಾನು ಇದನ್ನು ಬೇಯಿಸ್ತೀನಿ. ಇದು ಸುಮ್ಮನೆ ಹಂಗೆ ಸುಮ್ಮನೆ ಇದು ಮಾಡ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ಇದು ಪಾಕ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇದಿಷ್ಟೇ ಸಾಕು, ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಬೆಲ್ಲ ಎಲ್ಲ ಒಂಚೂರು ಇದಾದರೆ ಸಾಕು. ಕಾಯಿ ಹಿಡ್ಕೊಂಡ್ರೆ ಅದೊಂಥರ ಟೇಸ್ಟ್ ಇರುತ್ತೆ, ಅಷ್ಟೇ ಸಾಕು. ನೋಡಿ ಫ್ರೆಂಡ್ಸ್, ಈ ಥರ ನಾನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊತೀನಿ. ಹಿಟ್ಟು ಉಕ್ಕರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತಗೊಂಡು ಚೆನ್ನಾಗಿ ರೌಂಡ್ ರೌಂಡಾಗಿ ಉಂಡೆ ಮಾಡ್ಕೊತೀನಿ. ನೋಡಿ, ಇದಿಷ್ಟು ಸಾಕೀಗ. ಇದನ್ನು ತಿರ್ಸ್ತಾ ಇದ್ದೀನಿ ನೀಟಾಗಿ. ಈ ಥರ ಇಷ್ಟು ಮಾಡಿದರೆ ಸಾಕು. ಸ್ವಲ್ಪ ತಿರ್ಸಿ ಆ ಕಾಯಿಗೆಲ್ಲ ಬೆಲ್ಲ ಹಿಡಿದ್ರೆ ಸಾಕು ಅಷ್ಟೇ. ತುಂಬ ಈಸಿ ಫ್ರೆಂಡ್ಸ್ ಮಾಡೋದಿದು. ನೋಡಿ, ಇದನ್ನು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಚೆನ್ನಾಗಿ ನುರಿದ್ಬಿಟ್ಟು ಅದನ್ನು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಲೆನೆಲ್ಲ ಸ್ವಲ್ಪ ತೊಳ್ಕೊಂಬಂದು ಇಟ್ಟಿದ್ದನ್ನು ಮತ್ತೆ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಬಾಳೆಲೆ ಇಟ್ಟು ಅದ್ರ ಮೇಲೆ ಈ ಥರ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಫೋಲ್ಡ್ ಮಾಡಿ ಒಂದು ಇಟ್ಟಿದ್ದೀನಿ. ಈಗ ಮತ್ತೆ ಮಾಡ್ತೀನಿ. ಹಿಟ್ಟನ್ನು ನೋಡಿ ಈ ಥರ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನಾನೆಲ್ಲ ಸೈಡ್ ಸೈಡಿಗೆಲ್ಲ ಕ್ಲೀನಾಗಿ ಹಿಂಗೆ ಒತ್ಕೊತೀನಿ. ನೀಟಾಗಿ ಈ ಥರ ಮಾಡಿಬಿಟ್ಟು ತುಂಬ ಈಸಿ ಫ್ರೆಂಡ್ಸ್ ಇದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಅದು ಈ ಮಳೆ ಬರೋಷ್ಟೊತ್ತಿಗೆ ಇದನ್ನು ಮಾಡಿದ್ರಂತೂ ತಿನ್ನಲಿಕ್ಕೆ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿಬಿಟ್ಟು ಕೈಯಲ್ಲೆಲ್ಲ ಹಿಂಗೆ ಆಗಲೇ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಎಲ್ಲ ತಟ್ಬಿಟ್ಟು ಆಮೇಲೆ ಒತ್ಬಿಟ್ಟು ಸೈಡಿಗೆ ನೀಟಾಗಿ ಕವರ್ ಮಾಡಬೇಕು. ಕೈಯಲ್ಲಿ ಒತ್ತಬೇಕು ನೀಟಾಗಿ ಸೈಡಿಗೆಲ್ಲ, ಇಲ್ಲಾಂದರೆ ಅದು ಓಪನ್ ಆಗಿಬಿಡುತ್ತೆ. ಆವಾಗ ಬೆಲ್ಲದ ಇದೆಲ್ಲ ಹೋಗ್ಬಿಡುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಹಿಂಗೆ ಇಟ್ಕೊಂಡು ನೀಟಾಗಿ ಹೀಗೆ ಫೋಲ್ಡ್ ಮಾಡಬೇಕು ಕೈಯಲ್ಲಿ ಒತ್ತಿ ಒತ್ತಿ ಈ ಥರ. ನೋಡಿ, ಈ ಥರ ಫೋಲ್ಡ್ ಮಾಡಿದ್ರೆ ಅದು ನೋಡಿ ಆ ಥರ ಹಿಂಗೆ ಒತ್ತೋದ್ರಿಂದ ಚೆನ್ನಾಗಿರುತ್ತೆ, ಅದು ಹೊರಗಡೆ ಹೋಗೋದಿಲ್ಲ. ನಾವು ಹಾಕಿರೋ ಬೆಲ್ಲದ ಪಾಕ ಎಲ್ಲ ಒಳಗೆ ಇರುತ್ತೆ. ನೋಡಿ, ಈ ಥರ ಹೀಗೆ ನೀಟಾಗಿ ಒತ್ತಬೇಕು ಈ ಥರ. ಆವಾಗ ಬೆಲ್ಲದ ಇದೆಲ್ಲ ಅಂಶ ಒಳಗಡೆನೇ ಇರುತ್ತದು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆಲ್ಲ. ನೋಡಿ, ಈ ಥರ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಎಲ್ಲ ಇಟ್ಕೊತೀನಿ. ಈಗ ಎಲ್ಲ ಪಾತ್ರೆ ಒಳಗೆ, ಇಡ್ಲಿ ಪಾತ್ರೆ ಒಳಗೆ ಇಟ್ಕೊತೀನಿ. ಈಗ ನಾನೊಂದು 10 ಎಲೆ ಮಾಡಿದ್ದೀನಿ. ಇದು ನಾಲ್ಕು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡಿದರೆ ಮಾತ್ರ ತಿನ್ನೋಕ್ಕೆ ಜಾಸ್ತಿ ಆಗೋದು. ನೋಡಿ, ಈ ಥರ ಮಾಡಿದರೆ ಒಂದು 4 3 ತಿನ್ಬೋದು ಒಬ್ರೊಬ್ಬರು, ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದೀಗ ಬೇಯಕ್ಕೆ ಇಡ್ತೀನಿ. ಮುಚ್ಚಿ ಆಗಿದೆ. ಇದೆಲ್ಲ ಈ ಥರ ಫೋಲ್ಡ್ ಮಾಡಿ ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಫೋಲ್ಡ್ ಕ್ಲೀನಾಗಿ ಮಾಡಬೇಕಷ್ಟೇ. ನೋಡಿ, ಈಗ ಇದನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ತೀನಿ. ಏನೊಂದು 10-15 ನಿಮಿಷ ಬೇಯಿಸಿದರೆ ಸಾಕು, ಬೇಗನೆ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಈಗ 15 ನಿಮಿಷ ಆಯಿತು, ಬೆಂದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ 3 ತಿಂತೀನಿ ಇದನ್ನು, ಅಂದರೆ 4 ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ.
ಮತ್ತು ಬೆಲ್ಲಕ್ಕೆಲ್ಲ ಏನು ಬೇಡ. ಇದನ್ನು ನೋಡಿ ಕಟ್ ಮಾಡಿ ತೋರಿಸ್ತೀನಿ ಒಳಗಡೆ ಹೇಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಳಗಡೆ ಅಂದರೆ, ಆ ಹಿಟ್ಟು ಎಲ್ಲ ಚೆಂದ ಬೆಂದಿರುತ್ತಲ್ವ, ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡಿ ತಿನ್ನಲಿಕ್ಕಂತೂ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಹೀಗೆ ಮನೇಲಿ ಮಾಡ್ತೀರಲ್ವ ಇದೇ ಥರ ನೀವು ಮಾಡಿ ಮನೆಯವರಿಗೆಲ್ಲ ಕೊಡಿ. ಮತ್ತು ಇದು ಅರಿಶಿಣೆಲೆ ಕಡುಬು ಹೇಗಾಗಿದೆ ಅಂಥೇಳಿ ಕಮೆಂಟ್ಸ್ ಮಾಡಿ ತಿಳಿಸಿ ನನಗೆ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ನಾನು ಮತ್ತೆ ಹೊಸ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ ನಿಮ್ಮ ಮುಂದೆ ನಾಳೆ. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ ಇದು. ನೋಡಿ ಈ ಥರ ಬಂದಿದೆ. ಎಷ್ಟು ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರದ್ದೊಂದು 3-4 ತಿನ್ಬೋದು ನಾವು, ಅಷ್ಟು ಟೇಸ್ಟಾಗಿರುತ್ತೆ. ಮಕ್ಳಿಗೆ ನೀವು ಒಂದು ಸಲ ಈ ಥರ ಮಾಡಿಕೊಟ್ರೆ ಮತ್ತು ಪದೇ ಪದೇ ಕೇಳ್ತಾರೆ ಮಕ್ಕಳು, ಇದೇ ಥರ ಮಾಡಿಕೊಡಮ್ಮ ಅಂತ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಇದು ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಕಾಯಿ ಹಾಕಿದ್ದು ಚೆನ್ನಾಗಿದೆ. ಹೀಗೆ ನನ್ನ ವೀಡಿಯೋನೆಲ್ಲ ನೋಡ್ತಾಯಿರಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.